Hey what's well welcome back to another new video. ಹೇಗಿದ್ದೀರಾ ನೀವೆಲ್ಲರೂ? ಹೋಪ್ಫುಲಿ ಎಲ್ಲರೂ ಚೆನ್ನಾಗಿದ್ದೀರಾ. ಇನ್ಸ್ಟಾಗ್ರಾಮ್ ಸಾರಿ ಸಾರಿ ಕಲೆಗ್ರಾಮ್. ಈ ಕಲೆಗ್ರಾಮ್ ಅಲ್ಲಿ ಮೊದಲು ನಿಬ್ಬ ನಿಬ್ಬಿ ಲವ್ ಸ್ಟೋರೀಸ್ ನೋಡಕ್ ಆಗ್ತಿರ್ಲಿಲ್ಲ. ಆದ್ರೆ ಈಗ ಸಮಾಧಿಯಲ್ಲಿ ಒಂದ್ ಕಾಲಿಟ್ಕೊಂಡು ಮುದ್ಕ ಮುದ್ಕಿರೋ ಲವ್ ಸ್ಟೋರೀಸ್ ಮಾಡ್ತಿದ್ದಾರೆ.
ನಿನ್ನ ಚಂದ ಹೊಗಳಲು.
ಯಾಕೆ ನಂಬಕ್ಕಾಗ್ತಿಲ್ವಾ? ಬನ್ನಿ ತೋರಿಸ್ತೀನಿ. ಅಯ್ಯೋ ಲೈ ಚೈ ಚಪಾತಿ, ಮೊದ್ಲು ಹೋಗಿ ಅವ ಅಮ್ಮನ್ಗೆ ಗ್ಲೂಕೋಸ್ ಹಾಕ್ಸು, ಇಲ್ಲ ಅಂದ್ರೆ ಯಾವಾಗ ಬಿದ್ದು ಹೋಗಿ ಎಕ್ಸ್ಪೈರ್ ಆಗ್ಬಿಡ್ತಾರ ಅಂತ ನಿನ್ಗೆ ಗೊತ್ತಾಗಲ್ಲ. ಈ ವಯಸ್ಸಲ್ಲಿ ನಿನಗೆ ಅದೇನೇ ಬಂದಿದೆ ರೋಗ, ಯಾರ್ ಸಿಕ್ಕಿದ್ರು ಅವ್ರ ಜೊತೆನೆ ಮಾಡ್ಕತಿದ್ಯಾ ಜೋಗ.
दिमाग खराब हो जाएगा, मैं माँ अम्मा बहन पे आ जाऊंगा मैं इनकी।
ಭೂಮಿ ಮೇಲೆ ಉಳಿದಿರೋ ಕೊನೆ ದಿನಗಳಲ್ಲಿ ದೇವ್ರ ಜಪ ಮಾಡ್ಕೊಂಡು ಪೂಜೆ ಮಾಡಿ ಪುಣ್ಯ ಮಾಡಿ ಅಂದ್ರೆ ಬಟ್ಟೆ ಬದಲಾಯಿಸಿ ಹುಡುಗರನ್ನ ಬದಲಾಯಿಸಿ ಇನ್ನೂ ಪಾಪ ಮಾಡ್ತಿದ್ಯಲ್ಲೇ ನಿಮ್ಮ ಅವ್ವನ್. ಓ ಸಾರಿ ಸಾರಿ ಸಾರಿ, ನಿಮ್ಮ ಅವ್ವ ಫಸ್ಟೇ ನರಕದಲ್ಲಿದ್ದಾಳೆ ಅನ್ಸುತ್ತೆ. ಲೇ ಮಗ, ಆಶಿಕಾ ಮೇಲೆ ಆಗಂತೆ ಫಸ್ಟ್ ಆರ್ತಿ ತಗೋಬಾ, ಯಾಕಂದ್ರೆ ಇವ್ರಿಗೆ ನೋಡಿದ್ರೆ ಜಾಸ್ತಿ ದಿನ ಉಳ್ದಿಲ್ಲ ಅನ್ಸುತ್ತೆ ಇವ್ರ ಹತ್ರ. ಎಸ್ ಎಸ್ ಎಸ್, ಇದು ಮಚ್ಚ, ಇದು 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 ನನ್ ಮನ್ಸಲ್ಲಿರೋ ಮಾತು ಗೊತ್ ಮಾಡ್ಕೊಂಡು ನೀನೇ ಆ ಕೆಲಸ ಮಾಡ್ಬಿಟ್ಟಲ್ಲ, ಇದು ಇದು ಗತ್ತು. What a outstanding performance man! ಈ ಸ್ಕ್ರಿಪ್ಟು, ಈ ಸ್ಟೋರಿ, ಈ ಪರ್ಫಾರ್ಮೆನ್ಸ್ ಯಾರಾದ್ರೂ ಹಾಲಿವುಡ್ ಅವ್ರು ನೋಡ್ಬಿಟ್ರೆ ನಿಮ್ಮನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಡ್ತಾರಪ್ಪಣಪ್ಪ. ನಿಮ್ಮ ಅವ್ವನ್ ಅವಳು ಹಿಂಗಂದ ತಕ್ಷಣ ಇವಳು ಬಿಟ್ಬಿಡ್ಲಂತೆ. ನಿನ್ನಿರೋ ಏಜ್ಗೆ ಒಂದೇ ಒಂದ್ ಕೆಪಾಲಿಗ್ ಬಾರ್ಸಿದ್ರೆ ಇರೋ ಬರೋ ಹಲ್ಲೆಲ್ಲ ಬಿದ್ದಿ ಆ ಕೈನು ಬಿಟ್ಟವಳು.
ಅಯ್ಯೋ ಅಜ್ಜಿ, ಇನ್ಸ್ಟಾಗ್ರಾಮ್ ಅಲ್ಲಿ ಜಂಪಿಂಗ್ ಜಾಕ್ಸ್ ಮಾಡಬಾರ್ದು. ಜಂಪಿಂಗ್ ಜಾಕ್ಸ್ ಮಾಡ್ಬೇಕಿರೋದು ಜಿಮ್ ಅಲ್ಲಿ, ಪಾರ್ಕ್ ಅಲ್ಲಿ, ಇಲ್ಲೆಲ್ಲ ಮಾಡ್ಬೇಕಿರೋದು. ಏನ್ ಜನಾನೋ ಏನ್ ಜನಾನೋ, ಇನ್ಸ್ಟಾಗ್ರಾಮಿಗೆ ಜಿಮ್, ಟ್ರಯಲ್ ರೂಮ್, ಓಯೋ ಎಲ್ಲ ಮಾಡ್ಕೊಬಿಟ್ಟಿದ್ದಾರೆ.
ನಮಗೆಲ್ಲ ಗೊತ್ತಾಗೋಯ್ತು.
ನಮ್ಮಪ್ಪ ರೈತ,
ನಮ್ಮ ಅಜ್ಜಿ ರೀಲ್ಸು ಮಾಡ್ತಾ,
ದೊಡ್ಡಪ್ಪ ರೈತ,
ಜನರು ಕುತ್ಕೊಂಡ್ ನಗಾಡ್ತಾ,
ಕೂತುಂಡರು ಕರಗಲ್ಲ ಬೇಸಾಯವ ಮರೆತಿಲ್ಲ.
ಬಂದಿಲ್ಲ ಅಂದ್ರೆ ಡ್ಯಾನ್ಸು, ಸುಮ್ನೆ ಬಂದು ಕುಣಿಯುತ್ತಾ. ಲೇ ಮಚ್ಚ, ನೆಕ್ಸ್ಟ್ ಟೈಮ್ ಈ ತರ ಬೀರು ಅಲ್ಲಿ ಹೋಗಿ ಹಿಂಗ್ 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 ಮಾಡೋದ್ ಬಿಟ್ಟು ಕಬ್ಣ ತಗೋಬೇಡ, ಅವ ಮುಂದ್ ಕೊಡು, ಸತ್ತೋಗಳು ಹಿಂಗ್ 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 ಅಂದಿ. ಪಿಟ್ಸ್ ಬಂದಿದೆ ಪಿಟ್ಸು. ನೋಡಿದ್ರೆ ಸಿಂಗಲ್ ಅಲ್ಲ, ಮೂರ್ ಮೊಮ್ಮಕ್ಕಳು ಅಜ್ಜಿ ತರ ಕಾಣ್ತೀರಾ. ಅಯ್ಯೋ ರೀ ಸಿಂಗಲ್ ಆಂಟಿ, ಗಾಡಿ ಸ್ವಲ್ಪ ನೋಡ್ಕೊಂಡು ಓಡಿಸಿ, ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಾಳೆ ಹೆಡ್ಲೈನ್ ಅಲ್ಲಿ ಬಂದ್ಬಿಡುತ್ತೆ. ರೊಚ್ಚಿಗೆದ್ದಿ ರೀಲ್ ಮಾಡ್ತಿರೋ ರಾಣಿ ರೋಡಲ್ಲೇ ರಂಬೆ ಆಗಿ ಡೈರೆಕ್ಟ್ ಯಮ್ಲೋಕಕ್ಕೆ ಜರ್ನಿ.
ಅಚ್ಚಾ.
ಏನೇ ಇದು, ಕರಿ ಗಿಣಿ ತರ ರೆಡಿ ಆಗ್ಬಿಟ್ಟಿದ್ಯಾ?
ಓ, ನಿಂದ ಎಲ್ಲಾನು ಬೆಳಗೈತಪ್ಪ, ತಿಕ್ಕಂಶನ್ ಗಾಡಿ ಹತ್ತು ನನ್ ಮಗ್ನೆ.
ಯಾರ ಅವ್ನ ಡೌ ರೇಗಿಸ್ತಾರೋನ ಯಾಕ?
ಆಹಾಹಾಹಾ, ಕರಿಗಿಣಿ ಅಲ್ಲ, ಪರ್ಪಲ್ ಬದ್ನೆಕಾಯಿ ತರ ಕಾಣ್ತಿದ್ಯಾ, ಬದ್ನೆಕಾಯಿ.
ಬೈಗನ್.
And that's for the video guys. Video ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. This video is only for entertainment purpose. ಯಾರಿಗೂ ಹೇಟ್ ಸ್ಪ್ರೆಡ್ ಮಾಡೋ ಉದ್ದೇಶ ನಂದಿರ್ಲಿಲ್ಲ. ಜಸ್ಟ್ ನೋಡಿ ನಗಾಡಿ ಅಷ್ಟೇ ಸಾಕು. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋಲಿ. Bye bye, take care.